ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಕನ್ನಡ ರಾಜ್ಯೋತ್ಸವದ ವಿಶೇಷ ಸರಣಿ ಕಾರ್ಯಕ್ರಮ ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳು. ಬನ್ನಿ ಕೇಳಿ, ಜೀವನದಲ್ಲಿ ಅಳವಡಿಸಿಕೊಂಡು ಇನ್ನಷ್ಟು ಉತ್ತಮವಾದ ಜೀವನವನ್ನು ನಡೆಸೋಣ. ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಮುತ್ತುಗಳನ್ನು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ತಾವೆಲ್ಲರೂ ಕೇಳ್ತಾ ಇದ್ದೀರಿ. ಈ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ಇದರ ಅಂತಿಮ ಭಾಗದವರೆಗೂ ಕೂಡ ತಾವೆಲ್ಲರೂ ಕೂಡ ಹೊಸ ಹೊಸ ವಿಷಯಗಳನ್ನು, ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ನುಡಿಗಳನ್ನು ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಹೊಸ ವರ್ಷದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಇದು ಯಾಕೆ ಮುಂದುವರಿಸ್ತಾ ಇದ್ದೇವೆ ಅಂದರೆ, ಅವರ ಜೀವನದ ಅನುಭವಗಳು ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿಯಾಗಲಿ ಅಂತಕ್ಕಂತಹ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಸ್ನೇಹಿತರೆ, ಇವತ್ತಿನ ನುಡಿಮುತ್ತನ್ನು ನೋಡುವಂತಹ ಸಮಯ. ಕನ್ನಡ ಅಭಿಮಾನಕ್ಕೂ ಒಂದು ಮಿತಿ ಅನ್ನೋದು ಇದೆ. ಏಕೆಂದರೆ ಯಾರೂ ಕೂಡ ಈಗಿನ ಕಾಲದಲ್ಲಿ ತಮ್ಮ ಹೊಟ್ಟೆಪಾಡು ಅಥವಾ ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಹುಂಬ ಪ್ರದರ್ಶನ ಮಾಡತಕ್ಕಂಥದ್ದು, ಕನ್ನಡ ಭಾಷೆಯ ಬಗ್ಗೆ ಹುಂಬ ಪ್ರದರ್ಶನ, ತೋರಿಕೆಯ ಪ್ರದರ್ಶನ ಮಾಡ್ತಕ್ಕಂಥದ್ದು ತೀರಾ ಕಡಿಮೆ ಎಂದು ಹೇಳಬಹುದು. ಕೆಪಿ ಪೂರ್ಣಚಂದ್ರ ತೇಜಸ್ವಿ. ಸ್ನೇಹಿತರೆ, ಎಂತಹ ಅದ್ಭುತವಾದ ಮಾತು.
ನನಗೆ ಈ ಮಾತನ್ನು ನೋಡಿದ ತಕ್ಷಣ ನನಗನ್ಸಿದ್ದಿಷ್ಟೆ, ಎಲ್ಲರೂ ಕೂಡ ಅವರವರ ಒಂದು ಮಾತೃಭಾಷೆಯ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡಿರ್ತಾರೆ. ಆದರೆ ಯಾರೂ ಕೂಡ ಹುಂಬ ತೋರಿಕೆಯನ್ನು ಮಾಡಬಾರ್ದು ಅಂತಕ್ಕಂಥದ್ದು. ಈಗ ಕನ್ನಡ ರಾಜ್ಯೋತ್ಸವ ಬಂದ ತಕ್ಷಣ ಅವತ್ತಿಗೆ ಮಾತ್ರ ಸೀಮಿತವಾಗಿ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸ್ತಂಥದ್ದು, ಅಥವಾ ತಿಂಗಳ ಪೂರ್ತಿ ಒಂದು ಕನ್ನಡದ ಒಂದು ಅಭಿಮಾನದ ಗೀತೆಗಳನ್ನು ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳ್ತಕ್ಕಂಥದ್ದು, ಹಾಕ್ತಕ್ಕಂಥದ್ದು, ಶೇರ್ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಒಂದಾದರೆ, ಇನ್ನು ಹೊಟ್ಟೆಪಾಡು ಅಂತ ಬಂದಾಗ ಕೆಲವರು ತಮ್ಮ ಒಂದು ಭಾಷಾಭಿಮಾನವನ್ನು ಹೊಟ್ಟೆಪಾಡನ್ನು ಬಿಟ್ಟು ಮಾಡ್ತಕ್ಕಂಥವರು ಇದ್ದಾರೆ, ಇದ್ದರು, ಆದರೆ ಈಗ ಕಡಿಮೆ ಆಗ್ತಾ ಇದ್ದಾರೆ. ಅಂದರೆ ಹೊಟ್ಟೆಪಾಡನ್ನು ಬಿಟ್ಟೇ ಬಿಡಬೇಕು ಅಂತ ಅಲ್ಲ, ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮ ಒಂದು ಕೊಡುಗೆಯನ್ನು ನೀಡ್ತಕ್ಕಂಥ ಸಂದರ್ಭದಲ್ಲಿ ಈಗ ಏನಾಗ್ತಾ ಇದೆ ಅಂದರೆ ದುಡ್ಡಿನ ಮುಖವನ್ನು ನೋಡ್ತಾ ಇದ್ದಾರೆ. ಯಾರು ಹೆಚ್ಚು ನಮಗೆ ಸಂಭಾವನೆಯನ್ನು ಕೊಡ್ತಾರೆ ಅಂಥವರಿಗೆ ನಾವು ಮಣೆಯನ್ನು ಹಾಕ್ತಾ ಇದ್ದೇವೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅಂದರೆ ಹೊಟ್ಟೆಪಾಡು ಬೇಡವಾ ಹಾಗಾದರೆ ಅಂತ ಕೇಳಿದ್ರೆ ಹೊಟ್ಟೆಪಾಡು ಇರಬೇಕು, ಆದರೆ ಆತನ ಭಾಷಾ ಅಭಿಮಾನ ಅಂತಕ್ಕಂಥದ್ದು ಕೊಂಚ ಮಟ್ಟಿಗಾದರೂ ಇರಬೇಕಾಗತ್ತೆ. ಮತ್ತೊಂದು, ಹೆಂಡತಿ ಮಕ್ಕಳನ್ನು ಬಿಟ್ಟು ನಾನು ತೋರಿಕೆಗೆಗೋಸ್ಕರ ನಾನು ಕನ್ನಡ ಅಭಿಮಾನ ಅಥವಾ ಬೇರೆ ಭಾಷೆಯ ಅಭಿಮಾನವನ್ನು ಇಟ್ಕೋಬೇಕು ಅಂತಕ್ಕಂಥದ್ದು ಇದು ಇರಬಾರ್ದು ಮನುಷ್ಯನಲ್ಲಿ. ಯಾಕಂದರೆ ಕನ್ನಡ ಒಂದೇ ಅಲ್ಲ, ಬೇರೆ ಯಾವ ಭಾಷೆಗಳಿದೆ ಆ ಎಲ್ಲ ಭಾಷೆಗಳಿಗೂ ಕೂಡ ಸಮಾನವಾದಂತಹ ಒಂದು ಪ್ರಾತಿನಿಧ್ಯತೆಯನ್ನು ನಾವು ಕೊಡಬೇಕಾಗತ್ತೆ. ಇವತ್ತು ಕನ್ನಡ ಸಾಹಿತ್ಯ ಬೆಳವಣಿಗೆ ಆಗ್ತಾ ಇದೆ ಅಂದರೆ ಒಂದಿಷ್ಟು ಜನರ ಪರಿಶ್ರಮ ಇರುತ್ತೆ ಅದರಲ್ಲಿ. ಕೆಲವರು ಪಾಪ ಊಟ ನಿದ್ರೆ ಎಲ್ಲ ಬಿಟ್ಟು ಅದಕ್ಕೋಸ್ಕರ ಅಂತಲೇ ತಮ್ಮ ಒಂದು ಜೀವನವನ್ನು ಮುಡಿಪಾಗಿಟ್ಟಿರ್ತಾರೆ. ಅಂಥವರಿಗೆ ನಾನು ದೊಡ್ಡ ಸಲಾಮನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಅವರಿಂದನೇ ಇವತ್ತು ಕನ್ನಡ ಸಾಹಿತ್ಯ ಇನ್ನೂ ಕೂಡ ಜೀವಂತವಾಗಿದೆ. ಹಾಗೆ ಹೊಸ ಹೊಸ ಸಾಹಿತ್ಯಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಅದು ಒಂದು ವಿಷಯ ಬೇರೆ. ಆದರೆ ಭಾಷೆ ಅಭಿಮಾನ ಇದೆ ಅಂತ ಹೇಳಿ ಬೇರೆ ಭಾಷೆಗಳನ್ನು ನಾವು ಕಲಿಬಾರ್ದು, ಕನ್ನಡವನ್ನು ಮಾತ್ರ ನಾವು ಕಲಿಬೇಕು ಅಂತಕ್ಕಂತಹ ಒಂದು ಮನೋಭಾವನೆ ಇದೆಯಲ್ಲ, ಇದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ಯಾಕಂದರೆ ಒಂದು ವ್ಯವಹಾರದ ದೃಷ್ಟಿಯಿಂದ ಎಲ್ಲ ಭಾಷೆಗಳು ಕೂಡ ನಮಗೆ ಬೇಕಾಗುತ್ತೆ. ಆದರೆ ನಾವು ಮಾತೃಭಾಷೆಯನ್ನು ಬಿಟ್ಟೇ ಬಿಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಎಲ್ಲ ಭಾಷೆಗಳಿಗೂ ಕೂಡ ಸಮಾನವಾದಂತಹ ಒಂದು ಮನ್ನಣೆಯನ್ನು ನಾವು ಕೊಡಬೇಕಾಗತ್ತೆ. ಇದನ್ನು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ಕೆಲವರು ವಿರೋಧವನ್ನು ವ್ಯಕ್ತಪಡಿಸ್ಬೋದು, ಆದರೆ ಹೇಳ್ಬಿಡ್ತೀನಿ ಕೇಳಿ, ನೀವು ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂಥದ್ದಲ್ಲ, ನಾವು ನಮ್ಮ ಭಾಷೆಯ ಬಗ್ಗೆ ಎಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದೇವೆ, ಎಷ್ಟು ನಾವು ನಮ್ಮ ಭಾಷೆಯನ್ನು ಪ್ರೀತಿಸ್ತೇವೆ ಅಂತಕ್ಕಂತಹ ಒಂದು ಪ್ರಶ್ನೆಯನ್ನು ನಿಮಗೆ ನೀವೇ ಹಾಕೊಳ್ಳಿ. ಆವಾಗ ನಾನು ಹೇಳಿದ್ದು ತಪ್ಪ ಸರಿನಾ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಯಾರೂ ಕೂಡ ಹಸಿವಿನಿಂದ ತಮ್ಮ ಕೃಷಿಯನ್ನು ಬಿಟ್ಟು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ಯಾರೂ ಕೂಡ ಸಾಹಿತ್ಯವನ್ನು ಮಾಡೋದಿಲ್ಲ. ಇವೆಲ್ಲದರ ಮಧ್ಯೆ ಒಂದಿಷ್ಟು ಸಮಯವನ್ನು ಯಾರು ಸಾಹಿತ್ಯಕ್ಕೋಸ್ಕರ ಮೀಸಲಿಡ್ತಾರೋ ಅವರೇ ಪುಣ್ಯವಂತರು. ಯಾಕಂದರೆ ಇವತ್ತು ನಾವು ನೀವು ಒಂದಿಷ್ಟು ಸಾಹಿತ್ಯವನ್ನು ಓದ್ತಾ ಇದ್ದೇವೆ, ಒಂದಿಷ್ಟು ಹಿರಿಯರು ಬಿಟ್ಟು ಹೋದಂತಹ ಸಾಹಿತ್ಯವನ್ನು ನಾವು ತಿಳ್ಕೊಳ್ತಾ ಇದ್ದೇವೆ ಅಂದರೆ ಅವತ್ತು ಅವರು ಪಟ್ಟಂತಹ ಪರಿಶ್ರಮ, ಅವರು ಅವರ ಜೀವನದಲ್ಲಿ ಕಂಡುಕೊಂಡಂತಹ ಸತ್ಯವನ್ನು ಅವರು ಸಾಹಿತ್ಯ, ಹಾಡು, ಕೃತಿಗಳು ಇವುಗಳ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಕಥೆಗಳು ಇವೆಲ್ಲ ಸುಮ್ಮನೆ ಉಟ್ಕೊಂಡಿಲ್ಲ ಕಣ್ರಿ. ಅವರ ಒಂದು ಜೀವನ, ಅವರ ಒಂದು ಮಾತುಗಳಲ್ಲಿ ಅವೆಲ್ಲ ಮೂಡಿ ಬಂದಿವೆ. ನಾವು ಅವರು ಒಂದು ಕಲ್ಪನೆ ಮಾಡಿರ್ಬೋದು, ಕಾಲ್ಪನಿಕ ಆಗಿರ್ಬೋದು ಅಂತಕ್ಕಂತಹ ಒಂದು ಮೂಢನಂಬಿಕೆಯಲ್ಲಿದ್ದೇವೆ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಯಾವುದು ಕೂಡ ಕಾಲ್ಪನಿಕ ಅಲ್ಲ. ಅಣ್ಣನ ನೆನಪು ಅಂತ ಇದೆ, ಅದನ್ನು ಓದಿ ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಅಂತಹ ಕೃತಿಗಳು, ಗೃಹಭಂಗ ಅಂತಕ್ಕಂಥದ್ದು, ಇಂಥ ಕಾದಂಬರಿಗಳು ನಿಜಕ್ಕೂ ಎಂತಹ ಒಂದು ವ್ಯಕ್ತಿಯನ್ನು ಅವತ್ತಿನ ಕಾಲದಲ್ಲಿ ಹೇಗಿತ್ತು ಸ್ಥಿತಿಗತಿಗಳು ಅಂತಕ್ಕಂಥದ್ದನ್ನು ತಿಳಿಸ್ಕೊಡುತ್ತೆ. ಅಷ್ಟೇ ಅಲ್ಲದೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಇರ್ಬೋದು, ಇನ್ನೂ ಅನೇಕ ಕವಿಗಳದ್ದು, ಶ್ರೀರಾಮಾಯಣ ದರ್ಶನ ಕುವೆಂಪು ಅವ್ರದ್ದು, ಇವೆಲ್ಲ ಓದಿದಾಗ ನಮಗೆ ನಿಜವಾದಂತಹ ಜೀವನ ಅಂದರೆ ಏನು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇನ್ನೊಂದು ಚಪ್ಪಲಿಗಳು ಅಂತಕ್ಕಂಥದ್ದು, ಅದು ಕೂಡ ತುಂಬ ಚೆನ್ನಾಗಿದೆ. ಸಾರಾ ಅಬೂಬಕ್ಕರ್ ಅವರದು ಎಷ್ಟೋ ಅದ್ಭುತವಾಗಿ ಸಾಹಿತ್ಯವನ್ನು ಬರೀತಾರೆ. ಅವರ ಜಾತಿಯ ಬಗ್ಗೆ ಅಥವಾ ಮುಸಲ್ಮಾನ ಒಂದು ಸಂಸ್ಕೃತಿಯ ಬಗ್ಗೆ ಅವರು ಎಷ್ಟು ಮಟ್ಟಿಗೆ ಬೆಳಕು ಚೆಲ್ತಾರೆ ಅಂತಕ್ಕಂಥದ್ದು, ಇವೆಲ್ಲವನ್ನು ಓದಿದಾಗ ಅಲ್ಲಿ ಆಗ್ತಕ್ಕಂತಹ ಅನಿಷ್ಟ ಪದ್ಧತಿಗಳು ಅವುಗಳ ಬಗ್ಗೆ ಎಲ್ಲ ಅವರು ಸಾರಾ ಅಬೂಬಕ್ಕರ್ ಅವರು ಬೆಳಕು ಚೆಲ್ತಾರೆ. ನಿಜಕ್ಕೂ ಒಂದು ಸಾಹಿತ್ಯ ಸೃಷ್ಟಿಯಾಗಬೇಕು ಅಂದರೆ ಇಂತಹ ಒಂದು ಮಹನೀಯರೆಲ್ಲರೂ ಕೂಡ ನಮ್ಮ ನಿಮ್ಮ ಮಧ್ಯೆ ಇದ್ದರು, ಇವಾಗಲೂ ಕೂಡ ಅವರ ಒಂದು ಸಾಹಿತ್ಯದ ಮೂಲಕ ಜೀವಂತವಾಗಿದ್ದಾರೆ. ಸ್ನೇಹಿತರೆ, ನಾವು ಹೇಳೋದಿಷ್ಟೇ, ಯಾವ ಸಾಹಿತ್ಯವನ್ನು ನಾವು ಓದ್ತೀವಿ ಅದು ಮುಖ್ಯ ಅಲ್ಲ, ನಾವು ಅದರಿಂದ ಎಷ್ಟನ್ನು ಕಲಿತುಕೊಳ್ತೀವಿ, ಎಷ್ಟು ತಿಳ್ಕೊಳ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನಮ್ಮ ಭಾಷೆಯ ಬಗ್ಗೆ ನಮಗೆ ಅಭಿಮಾನ ಇರಬೇಕು, ಆದರೆ ಹುಚ್ಚು ಅಭಿಮಾನ ಯಾವತ್ತಿಗೂ ಸಲ್ಲದು. ನಾವು ನಮ್ಮ ಮನೆ, ನಮ್ಮ ಸಂಸಾರವನ್ನು ಬಿಟ್ಟು ನಾವು ಸಾಹಿತ್ಯವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೊರಟ್ರೆ ಇಲ್ಲಿ ಸಂಸಾರನೂ ಹಾಳಾಗುತ್ತೆ, ಅಲ್ಲಿ ಸಾಹಿತ್ಯನೂ ಹಾಳಾಗುತ್ತೆ. ಸೊ ಇವಿಷ್ಟನ್ನು ಹೇಳ್ತಾ ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಂದು ಶುಭನುಡಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ನಾಳಿನ 5 ಗಂಟೆಯ ಕಾರ್ಯಕ್ರಮದಲ್ಲಿ ಸಿಗೋಣ. ನಮಸ್ಕಾರ.